ए भैया चलते रहो, चलते रहो आप लोग लाइन में।
ತಗೋ ಸ್ಕ್ರೀನ್ ಕೊಡು, ನಾನು ಸ್ಕ್ರೀನ್ ಅಲ್ಲ.
चलते रहो, चलते रहो।
ಹಾಯ್ ಫ್ರೆಂಡ್ಸ, ಬರ್ರಿ ನಾವು ಈ ಸದ್ದ ಗುಡಿಗೆ ಹೋಗಿ ಬಂದ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಅನ್ನಕೇನ್ರಿ, ಅಲ್ಲಿ ಎಷ್ಟು ಗದ್ಲಿತ್ತಂತ. ಗುಡ್ ಮಾರ್ನಿಂಗ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತಂತೂ ಮಹಾಶಿವರಾತ್ರಿ ಐತ್ರಿ. ಆ, ಮಸ್ತ್ ಚಂದಾಗ ದೇವ್ರ ತಿಕ್ಕಿ ಇವತ್ತು ಸಿಕ್ಕಾಪಟ್ಟೆ ಟೈಮ್ ಸಿಕ್ಕಿತ್ತು ನನಗೆ. ಹಾಗಾಗಿ ದೇವ್ರ ತಿಕ್ಕಿ ಪೂಜೆ ಅದೆಲ್ಲ ಮುಗಿಸಾದ್ಮೇಲೆ ಬಟ್ಟೆ ಗಿಟ್ಟಿ ತೊಳೆದಾಕಿ ಒಂದು ಸ್ವಲ್ಪ ಅಂಗಡಿಗೆ ಹೋಗೋದಿತ್ತು, ಅಂಗಡಿಗೆ ಹೋಗಿನ್ರಿ. ಪೂಜೆ ಮಾಡಿ ಭಾಳ ತೆಗೈತಿ. ಹೂ ಮಾತ್ರ ಸಿಗ್ಲಿಲ್ರಿಪ್ಪ ನನಗೆ ಇವತ್ತ. ಹೂ ಸಿಕ್ಕಿದ್ರ ಚಂದ ಅನಿಸ್ತಿತ್ತು. ಮತ್ತು ದೇವ್ರಿಗೆ ಎಡಿ ಅಂತೇಳಿ ಸಜ್ಕ ಮಾಡಿದ್ದೆ ರೀ. ಆ ಶಾವ್ಗೆ ಅಂತೂ ಅವ್ರು ತಿನ್ನಂಗಿಲ್ಲ. ಸಜ್ಕ ಮಾಡಿದ್ರ ಆ ಶಾವ್ಗಿ ದೇವ್ರಿಗೆ ಎಡಿನೂ ಆಗುತ್ತಾ, ಇವ್ರಿಗೆ ಕೂಡ ಊಟ ಆಗುತ್ತಾ. ನನಗೆ ಮಧ್ಯಾಹ್ನ ಮಾಡೋದ್ರ ಟೆನ್ಷನ್ ಹತ್ತಲ್ಲ ಅನ್ಕೊಂಡು ಮಾಡಿದ್ದೆ ರೀ. ಈ ಸದ್ ಇದನ್ನ ಏನು ಮಾಡಾಕತ್ತೀನಿಯಪ್ಪ ಅಂತಂದ್ರೆ, ಒಂದೇ ಎರಡೇ ಕರೆಕ್ಟ್ ಮೆಣಸಿನ್ಕಾಯಿ ಹೆಚ್ಚಾಕೊಂಡಿನಿ ನಾನು. ಇದನ್ನ ಹೆಚ್ಚಿ ಹುರ್ಕೊಂಡಿನಿ. ಇಲ್ಲಿ ಉಳ್ಳಾಗಡ್ಡಿ ಹುರ್ಕೊಳಕತ್ತೀನಿ. ಈ ಕಡೆ ಬಂದ್ರೆ ಸಜ್ಕ ಮಾಡೀನಿ, ಅವರಿಬ್ಬರಿಗೆ ಮಕ್ಳಿಗೆ ಆಗ್ತೈತಿ. ಒಂದಿಷ್ಟು ಹಾಲು ಕಸಿದ್ನಿ ಅಂದ್ರೆ ಸಾಕು. ನಾನೊಂದಿಷ್ಟು ಚುರುಮರಿ ಅದಾವು, ಅವನಿಷ್ಟು ಒಗ್ಗರಣೆ ಹಾಕೊಂಡ್ಬಿಡ್ತೀನಿ ರೀ. ಇಲ್ಲೇ ನೋಡ್ರಿ ನೀವು, ನಾನು ರಾತ್ರಿ ಕಡ್ಲಿ ನೆನೆ ಇಟ್ಟಿದ್ದೆ ರೀ. ಕಡ್ಲಿ ಪೂರ್ತಿ ಆಗಲಿಲ್ಲ, ಹಂಗಾಗಿ ಒಂದಷ್ಟು ಚೋಲೆ, ಒಂದು ಇಡೀ ಎಷ್ಟು ಚೋಲೆ ಹಾಕಿದ್ನಿ ಸಾಂಬಾರು ಮಾಡಕ್ಕಂತೇಳಿ. ಜೀರಾ ರೈಸ್ ಜೊತೆಗೆ ಸಾಂಬಾರು ಮಾಡ್ತೀನಿ ಇದನ್ನು. ಈ ಕಡೆ ಹಿಂಗೆಲ್ಲ ಚಂದಾಗ ಹುರ್ಕೊಂಡೆ ಅಂದ್ರೆ ಇವನ್ನ ಮಿಕ್ಸಿಗೆ ಹಾಕೋತೀನಿ ರೀ. ಈ ಕಡೆ ಬಂದ್ರೆ ನೋಡ್ರಿ, ಕಡ್ಲಿಕಾಳು ನೆನೆ ಇಟ್ಟಿನಿ ಉಸುಳಿ ಮಾಡಕ್ಕಂತೇಳಿ. ಶಿವರಾತ್ರಿ ಹಬ್ಬದ ದಿನ ನನಗೆ ನೆನಪಾಗೋದೇ ನಮ್ಮ ಅವ್ವ ಮಾಡೋದು ಉಸುಳಿ ರೀ. ಎರಡು ಟೈಮ್ದಾಗ ಮಾಡ್ತೀವಿ ರೀ. ಶಿವರಾತ್ರಿ ದಿನ ಒಂದಿನ, ಮತ್ತೆ ನಾಗರ ಪಂಚಮಿಯಾಗ ಒಂದಿನ. ಎರಡು ವರ್ಷದಾಗ ಎರಡು ಸಲ ಉಸುಳಿ. ಅದು ಕುಲದಿಂದಾಗ್ನು ಎಷ್ಟೋ ಸಲ ಮಾಡ್ಸ್ಕೊಂಡು ತಿಂತೀವಿ ಅಂದ್ರೆ ಅಷ್ಟು ಇವತ್ತಿನಷ್ಟು ರುಚಿ ಕೊಡಂಗಿಲ್ರಿ ಅದು. ನಿಮಗೂ ಕೂಡ ಆ ಥರ ಅನುಭವ ಇತ್ತಂದ್ರೆ ಹೇಳ್ರಿ ನನ್ನ ಕಮೆಂಟ್ದಾಗ. ಉಳ್ಕೆ ಟೈಮ್ದಾಗ ನೀವು ಉಸುಳಿ ನಾವು ಮಾಡಿಸ್ಕೊಂಡು ತಿಂತೀವಿ ಅಂದ್ರೆ ಅಷ್ಟು ರುಚಿ ಯಾಕೋ ಏನೋ ಗೊತ್ತಿಲ್ಲ, ರುಚಿ ಕೊರಂಗೆ ಕೊಡಂಗೆ ಇಲ್ರಿ ಅದು ನಮ್ಗೆ. ಮಸ್ತ್ ಬಿಸಿ ಬಿಸಿ ಮಿಕ್ಸಿ ಹಾಕೋತೀನಿ ರೀ ಸದ್ಯ ಇದನ್ನು. ಇಲ್ಲಿ ನೋಡ್ರಿ, ಇದನ್ನ ರುಬ್ಕೊಂಡಿನಿ. ಇಲ್ಲಿ ಸದ್ದ ಒಂದಿಷ್ಟೇ ಉಳ್ಳಾಗಡ್ಡಿ ಸುಮ್ಮ ಒಗ್ಗರಣೆ ಪೂರ್ತಿಯಾಗ ಅಂತೇಳಿ ಉಳ್ಳಾಗಡ್ಡಿ, ಅದ್ರಕ್ ಅಲ್ಲ ಪೇಸ್ಟ್, ಒಂದಿಷ್ಟು ಕರಿಬೇವು ಹಾಕೊಂಡಿನಿ ರೀ. ಈಗ ಇದು ಕುದ್ದಾದ್ಮೇಲೆ ಇದನ್ನೇನು ಹುರ್ಕೊಂಡಿದ್ದಿರುತ್ತಲ್ರಿ, ಈಗ ಇದನ್ನ ಹಾಕೊಂಡ್ಬಿಡ್ಬೇಕ್ರಿ. ಈಗ ರೀ. ರಾತ್ರಿ ಕಡ್ಲಿ ನೆನೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಇವೇನು ಜಾಸ್ತಿ ನೆನೆದೇನು ಬ್ಯಾಡ್ರಿ. ಇವು ಹೆಸ್ರು ಕಾಳು, ಮಡ್ಕಿ ಕಾಳು, ಒಂದಿಷ್ಟು ಶೇಂಗಾ ಈ ಸದ್ದು ಹಾಕಿದೆ. ಒಂದಿಷ್ಟು ಸಲ ತೊಳ್ಕೊಂಡು ಕೇಶಿ ನೋಡಿದ್ರಲ್ರಿ, ಒಂದೇ ಕೆಲೆ ವಿಡಿಯೋ ಮಾಡಾಕತ್ತಿದ್ನಿ. ಹೆಂಗೆ ಶೇಂಗಾ ಕಾಳು ತೇಲ್ತಾವಲ್ಲ ಅವು ನೀರಾಗ, ಹಂಗಾಗಿ ಬೀಳಾಕತ್ತಿದ್ವು. ಮತ್ತು ಸ್ಟಾಪ್ ಮಾಡಿದ್ನಿ ನೋಡ್ರಿ. ಸದ್ಯ ಕುದಿಯಕ್ಕೆ ಇಟ್ಬಿಡ್ತೀನಿ ನಾನು, ಟೈಮ್ ಇಲ್ಲ ನನಗೆ, ಹಂಗಾಗಿ ಸುಮ್ಮ ಹೀಗೆ ಮಾಡಾಕತ್ತೀನಿ. ಕುದಿಸ್ಕೊಂಡಿಟ್ರೆ ಹಿಂದಗಡೆ ಒಗ್ಗರಣೆ ಹಾಕಕ್ಕೆ ಬರ್ತಂತೇಳಿ.
ಹೇಳ.
ಹಾಯ್ ಫ್ರೆಂಡ್ಸ, ಬರ್ರಿ. ಇವತ್ತ ಆ ಮಹಾಶಿವರಾತ್ರಿ, ಶಿವನ ಗುಡಿಗೆ ಬಂದೀವಿ. ಓಂಕಾರ ಮಕ್ಕೊಂದ. ನಾವು ಗಾಡಿ ಮ್ಯಾಕ್ ಹೋಗುತ್ತಾ ಅಷ್ಟೇನ್ ಗದ್ಲಿರಲ್ಲ. ಒಂದ್ಸಲ ನಾವು ಜಾತ್ರೆಗೆ ಬಂದಿದ್ವಿ, ಇಲ್ಲಿ ಜಾತ್ರೆ ಇದ್ದಾಗ ಬಂದಿದ್ವಿ ನೋಡ್ರಿ. ಅವಾಗ ಸಿಕ್ಕಾಪಟ್ಟೆ ಗದ್ಲಿತ್ತು, ಗದ್ಲಿರಲ್ಲ. ಈಗ ಗಾಡಿ ಎಲ್ಲ ಮ್ಯಾಕ್ ಹೋಗುತ್ತಂತ ನಾ ಅನ್ಕೊಂಡಿನಿ. ಇಷ್ಟು ಗದ್ಲದಂದ್ರ ಅಬ್ಬಾ ಅಬ್ಬಾ. ಇವತ್ ಎಲ್ಲಾ ಗುಡಿನೂ ಗದ್ಲರಿ. ಇಲ್ಲಿ ರಚಿತಾ ಹೋಗ್ ಬಂದಿದ್ಲು ಬೆಳಗ್ಗೆ, ಆ ಗುಡಿನೂ ಗದ್ಲಿತ್ತಂತ.
ಹೊಡಿತಾನ ಶ್ರೀ ಅದಾರಿಗೆ ಅವರು ಅವಳು ಹೊಡೆದು ಪಟ್ಟದ ಪತ್ರಿ ಅಂತ ಹೋಗ್ತಿಲ್ಲ, ಪತ್ರಿ ತೋ ಪತ್ರಿ ಇಲ್ಲ ತೋ. ಎಲ್ದಿನಿ ಚಲೋ ಎಟ್ ಗದ್ಲೈತಿ ಜಾತ್ರೆ ಜಾತ್ರೆ ಆಗೈತಿ. ಒಳ್ಳೆ ನೋಡಿ ಕಡೆ.
ಜಾತ್ರೆನೇ ಕರೆ. ಏಳ್ನೂರು ರೂಪಾಯಿ ಕೊಟ್ಟು ತಗೊಂಡ್ ಸೀರೆ ಇದೆ ನೋಡಿ, ಇಲ್ಲಿ ಉಟ್ಕೊಂಡಾಳ ರಚಿತಾ ತಗೊಂಡಾಳ.
ಎಲ್ಲಿ ಎಲ್ಲ ಹ್ಮ್
ಚಂದ ಅನಿಸ್ತಿದ್ವಲ್ಲ ಇಲ್ಲಿ ಉಟ್ಕೊಂಡಾರಲ್ಲ ಮುಂದ್. ನಾನು ಇದೇ ಕಲರ್ ಇದೇ ಕಲರ್ ತಗೊಂಡಿದ್ದೆ ನಾನು.
ಅಬ್ಬಿ ಜಸ್ಟ್.
ಆಕಿ ಮಲ್ಲಿಂದ ಯಾರು ಅಕ್ಕನ ಮಗಳಲ್ಲ, ಕಾಕನ್ ಮಗಳು.
ಎಲ್ಲಿ ಎಲ್ಲಿ ಬೇರೆ ಬೇರೆ.
ध्यान दें, आप लाइन में हैं, आपको दर्शन अवश्य मिलेगा। दो घंटे के अंदर में भारी संख्या में लोगों ने दर्शन किया है और जो भी दर्शन कर रहे हैं, करने के उपरांत वे मंदिर का हॉल खाली करते जाए, जिससे भारी संख्या में जो भीड़ आ रही है वो आसानी से निकल सके।
ಏ ಸರು ಏನ್ ಏನ್ ನೋಡಿ ಆಯ್ತು ಮಾಡ್ಬೇಕು.
चलते रहो, चलते रहो आप लोग लाइन में।
ಇವ್ನ್ ತಗೋ, ಸ್ಕ್ರೀನ್ ಕೊಡು, ನಾನು ಸ್ಕ್ರೀನ್ ಹಾಲಾಕ್ತೇನೆ.
चलते रहो, चलते रहो,
ಆಮೇಲೆ ನೀನು ಇದ್ ಮಾಡ.
आगे बढ़िए, आगे बढ़िए, उधर उस तरफ चलिए।
ಹಾಕ್ರೆ ಹೆಂಗ ಸುದ್ ಹಿಂಗ ಅಷ್ಟು ಸಿಗಿದೆ ಹಡಿಬಿಟ್ಟಿ. ನೀನು ಒಮ್ಮೆ ಹಾಕ್ರಿ. ನಡಿಯಪ್ಪ.
ಹೋಗವಲ್ಲದ ಅಂದ್ರಾಗ ಹೋಗೋದಿಲ್ಲ, ಬಿಡುದಿಲ್ಲ.
ಏ ಶ್ರೀ, ಹಾ
ನಾನು ಒಗಿಗ್ ಮಾತಾಡಕ ಪೂರಾ ಬಂದಿನ ಇಲ್ಲಿ ನೋಡು.
ಬಂದೆ ಬಂದೆ.
ಕಣ್ಣು ಚುಚ್ಚಾಕತ್ತಾವು, ಒಗಿ ದನಿ ಇಡಾಕತ್ತೈತಿ.
ನಿಂತಿರ್ ಮಾಡ.
ನೂರಂತ ನೂರ್.
ಏ ತಪನ್, इधर आ रे. हुआ दर्शन हुआ.
ಹಾಯ್ ಫ್ರೆಂಡ್ಸ, ಬರ್ರಿ ನಾವು ಈ ಸದ್ದ ಗುಡಿಗೆ ಹೋಗಿ ಬಂದ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಅನ್ನಕೇನ್ರಿ. ಅಲ್ಲಿ ಎಷ್ಟು ಗದ್ಲಿತ್ತಂತ ಹೇಳಿ ನೋಡಿದ್ರಿ, ಅಲ್ಲಿ ಎಷ್ಟು ಗದ್ಲಿತ್ತಂತ ಹೇಳಿ ನೀವು ನೋಡಿದ್ರಿ. ಸರಿ ತಮ್ಮನ ಕುಂದಿರ್ತಾನಂತ ಹೇಳಿ.
ಮೇದಿಕ್.
ಆ ಸಿಕ್ಕಾಪಟ್ಟೆ ಗದ್ಲಂದ್ರ ಗದ್ಲಿತ್ರಿ. ಅಲ್ಲಿ ಒಳಗಡೆ ನಮ್ಗೊಬ್ರು ಸಬ್ಸ್ಕ್ರೈಬರ್ ಭೇಟಿ ಆಗಿದ್ರು, ಶೈಲಾ ಸಿಸ್ಟರ್ ಅಂತೇಳಿ. ಒಂದಿಷ್ಟ ಹಾಯ್ ಬಾಯ್ ಮಾಡಿದ್ವಿ ಅಷ್ಟೇ. ಅದ್ರ ಮ್ಯಾಗ ನೀನು ಸೀದಾ ಹಿಡಿದೆ ಇಡಾಕತ್ತಿಲ್ಲ. ಹೋಲ್ಬಿಡು ಕುರ್ಚಿ, ಹೋಲ್ಬಿಡು.
ಅಲ್ಲಿ ಮತ್ತೆ ನಿಂತು ಅಂತ ನಾವು.
ಇಲ್ಲ, ಆ ಇದು ಮಾತಾಡ್ಸಕ್ ಆಗ್ಲಿಲ್ಲ. ಸಿಕ್ಕಾಪಟ್ಟೆ ಒಗಿದು ಇದು ಒಂದು ಜನ ಒಂದು ಎಲ್ಲಿ ಒಂದ್ ನಿಮಿಷ ಕುಂದ್ರಾಕ್ ಆಗ್ಲಿಲ್ರಿ. ಹಿಂಗ್ ಇಲ್ಲಿಂದ ಹಿಂಗ್ ಹೊತ್ಕೊಂಡ್ ಹೋಗಿದ್ ಕೈ ಓಂಕಾರನ ಹೊತ್ಕೊಂಡೇ ಇದ್ನಿ. ನಮ್ಮ ಶ್ರೀನ ಅವ್ರ ಶ್ರೀನ ಅವ್ರ ಪಪ್ಪ ಹೊತ್ಕೊಂಡಿದ್ರು. ಯಾಕಂದ್ರೆ ಅಷ್ಟು ಗದ್ದಲ ಬಿಟ್ರ ಒಂದ್ ನಿಮಿಷ ಸೆಕೆಂಡ್ ಯಾಕಂದ್ರ ಆ ಕಡೆ ಈ ಕಡೆ ಆದ್ರ ಸಿಗುತ್ತಿದ್ದೇ ಇಲ್ಲ. ಇದನ್ನ ಸಾರಿ ನೋಡ್ರಿ, ನಮ್ಮ ಮನೆಯವ್ರು ಪೂರಾ ತಗೊಂಡಾರಿಲ್ಲ ಗೊತ್ತಿಲ್ಲ. ಫ್ರೆಂಡ್ಸ ಬರ್ರಿ, ಪೂರ ತಿಂದೇನು
ಹ್ಮ್ ಹೊಟ್ಟೆ ಸುತ್ತು ಮಸ್ತ್ ಊಟ ಮತ್ತು ಮಸ್ತ್ ಘಮ ಘಮ.
ಅನ್ನ ತಯಾರ್ಸು, ಹಿಂಗ ಇದನ್ನ ಮಾಡು, ತೋರ್ಸು.
ಮಸ್ತ್ ಆಗೈತೆ ನೋಡ್ರಿ.
ಮಸ್ತ್ ಜೀರಾ ರೈಸ್ ರೀ ಫ್ರೆಂಡ್ಸ. ನಿಮಗೆ ಟೇಸ್ಟ್ ಗೊತ್ತಾಗಲ್ಲ, ಬರೀ ನಾನು ಹೇಳ್ಬೋದು ಅಷ್ಟೇ. ಇಷ್ಟು ಸೂಪರಾಗಿ ಮನಸ್ಸು ಕೊಟ್ಟು ನಾನು ಮಾಡಿದ್ನಿ ಜೀರಾ ರೈಸ್. ಈ ಕಡೆ ಉಸುಳಿ ಕಾಳು ಪಲ್ಯ ರೀ, ಈ ಕಡೆ ವಟಾಣಿ ಕಾಳಿಂದ ಸಾಂಬಾರು, ಆ ಕಡೆ ಹ್ಞೂ ಆ ಕಡೆ ಹಪ್ಪಳ, ಮೊಸರುಗಾಯಿ.
ಉಸುಳಿ. ಕಡ್ಲೆಕಾಳು.
ನಮ್ಮ ಮನೆಯವ್ರಿಗೆ ವಿಡಿಯೋ ಮಾಡ್ತೀನಿ ರೀ ಅಂತ ಹೇಳಿದ್ನಿ. ನಾನು ಜರ ಮಮ್ಮಿ ಜೊತೆ ಫೋನ್ಯಾಗ ಮಾತಾಡಕತ್ನಲ್ಲ, ಇಟ್ಟಿಟ್ಟೆ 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 ಅನ್ಕೋತ ಎಲ್ಲ ಕೆಲಸ ಮಾಡಿಬಿಟ್ರು. ಪೂರೆ ಇತ್ತು, ಆ ಪೂರೆ ರಚಿತಾ ಕೊಟ್ಟಿದ್ಲ, ಅಕ್ಕಿನೂ ಚೋಲೆ ಪಲ್ಯ ಪೂರಿ ಮಾಡಿದ್ಲ ಅಂತ. ನಾ ಚಪಾತಿ ಮಾಡ್ಬೇಕು ಅನ್ಕೊಂಡಿದ್ನಿ, ಅವ್ರ ಪೂರ್ತಿಯಕ್ಕ ಕೊಟ್ಲಲ್ಲ ಒಂದ್ ಐದಾರು, ನಾನು ಸಾಕ್ ಬಿಡ ಆ ಕಡೆ ಬ್ಯಾಸರ ಆಗೈತೆ ಅನ್ಕೊಂಡ್ ಬಿಟ್ಬಿಟ್ನಿ. ಹಂಗಾಗತ್ರಿ. ಅದಕ್ಕೋಸ್ಕರನೇ ನಾವು ಹೊರಗಡೆ ಹೋದ್ವಿ ಅಂದ್ರ ಅಡ್ಗೆ ಮಾಡಿಟ್ಟೆ ಹೋಗ್ತೀವಿ. ಈಗ ನೋಡ್ರಿ ಅನ್ನ ಎಲ್ಲ ಮಾಡಿದ್ನಿ, ಬಂದ ತಕ್ಷಣ ಇವಾಗ ಓಂಕಾರಗ ಪೇಜ್ ಮಾಡಿದ್ವಿ, ಅದನ್ನ ಊಟ ಮಾಡಿಸಿದ್ವಿ. ಉಣಪ್ಪ ನೀವು ಓಮಗ್ ಊಟ ಮಾಡಿಸಿದ್ನಿ. ನೆಕ್ಸ್ಟ್ ಶ್ರೀಗುನು ಅವಾಗ ನಮ್ಮ ಶ್ರೀಗೆ ಈ ಥರ ಅನ್ನ ಮತ್ತು ಈ ಥರ ಕಡ್ಲಿ ವಟಾಣಿ ಕಾಳು ಸಾಂಬಾರು ಅಂದ್ರೆ ಸಿಕ್ಕಾಪಟ್ಟೆ ಫೇವ್ರೇಟ್ ಅವಾಗ. ಹಂಗಾಗಿ ಅವನಿಗೂ ಅದೇ ಊಟ ಮಾಡಿಸಿದ್ನಿ ನಾನು. ಇವಾಗ ನಮ್ಮ ಶ್ರೀದು ಟೆನ್ಷನ್ ಇಲ್ರಿ, ಈ ಥರ ಪಲಾವ ಏನು ಸಿಕ್ಕಿದ್ದೇ ಇರ್ಲಕ್ಕ ಊಟ ಮಾಡ್ತಾನ ಅವರು. ಹಾಗಾಗಿ ನಾನು ಮಾಡಲಿಲ್ಲ ಚಪಾತಿ, ಇರ್ಲಿಕ್ಕೆ ಚಪಾತಿ ಮಾಡೋದಿತ್ತ. ಅವ್ರೊಂದಿಷ್ಟು ಹಪ್ಳ ಕರೆದ್ರು, ಊಟ ಮಾಡತ್ತಾರ್ರಿ. ನಮ್ಮ ಓಮ ಮಲ್ಕೊಂಡನ, ಒಟ್ಟು ಸಿಕ್ಕಾಪಟ್ಟೆ ಟಯರ್ಡ್ ಆದಂಗೆ ಆಗಿದ್ದ. ಯಾಕಂದ್ರೆ ಗಾಡಿ ಮ್ಯಾಗ ಅಲ್ಲೇ ಮಲ್ಕೊಂಡವ. ನಾನು ಎಬಿಸಿ ಎಲ್ಲ ಜಾತ್ರೆ ತೋರ್ಸೋದು ಹಂಗೆಲ್ಲ ಮಾಡಿದ್ನಲ್ಲ, ಸ್ವಲ್ಪ ಹೈರಾಣಿಗೆ ಬಿದ್ದಂಗೆ ಆದ. ಉಸುಳಿ ಹೆಂಗಾಗ್ಯಾವ
ಮಸ್ತ್
ಅಲ್ಲ?
ಚಲೋ ಆಗ್ಯಾವ, ಉಸುರು ಚಲೋ ಆಗ್ಯಾವ. ಬರ್ರಿ ಊಟ ಮಾಡಿ ಬರ್ರಿ ಎಲ್ಲಾರು ವಾಂಗ.
ಹ್ಞೂ ಹ್ಞೂ ಎಲ್ಲರೂ ಹಂಗ. ಹಾಯ್ ಫ್ರೆಂಡ್ಸ್, ಬರ್ರಿ ನಾನು ಊಟ ಮಾಡತ್ತೀನಿ. ನಮ್ಮ ಮನೆಯವ್ರು ಊಟ ಮಾಡಿದ್ರು. ಹ್ಞೂ ಇಲ್ಲಿ ನೋಡ್ರಿ, ಆಕೆ ಒಂದು ಆರು ಪುರಿ ಕೊಟ್ಟಿದ್ದು, ನಮ್ಮ ಮನೆಯವ್ರು ಒಂದು ನಾಲ್ಕು ಪುರಿ ತಿಂದ್ರು. ನಾನು ಎರಡು ಪುರಿ ಇಟ್ಕೊಂಡಿನಿ. ಸಾಂಬಾರೆಲ್ಲ ಅನ್ನ ಹೇಳಿದ್ನೆಲ್ಲ ಸೇಮ. ನಾನು ಮೇನ್ವಾಗಿ ಮಾತಾಡ್ಬೇಕಾಗಿದ್ದು ಈ ಇದು ಉಸಳಿ ಕಾಳು ರೀ. ನಮ್ಮ ಉತ್ತರ ಕರ್ನಾಟಕ ಸೈಡ್ ವರ್ಷದಾಗ ಎರಡು ಸಲ ಮಾಡೋದು, ಶಿವರಾತ್ರಿಗೊಮ್ಮೆ, ನಾಗರ ಪಂಚಮಿದಾಗ ಒಮ್ಮೆ ಉಸುಳಿ ಮಾಡೋದು. ಇದನ್ನ ಮಾಡೋ ಮುಂದಾಗ ಮುಂಜಾನೆ ಸುಟ್ಟು ಫೋನ್ ಹಚ್ಚಿದ್ದಿಲ್ಲ ಮಮ್ಮಿಗೆ. ಮಮ್ಮಿನೂ ಮದ್ವೆ ಅಲ್ಲಿ ಇಲ್ಲಿ ಹೋಗಿ ಸಿಕ್ಕಾಪಟ್ಟೆ ಟಯರ್ಡು, ಮತ್ತು ಅದು ಅಲ್ಲಿ ನೀರು ಇಲ್ಲಿ ನೀರೆಲ್ಲ ಕುಡಿದ್ ಕೇಸಿ ಕುಷ್ಟಗಿ ಸೈಡ್ ಹೋಗಿದ್ಲು. ದನಿನೂ ಕುಂತಂಗೆ ಐತ್ರಿ, ಹಂಗಾಗಿ ಮಮ್ಮಿನೂ ಫೋನ್ ಹಚ್ಚಿದ್ದಿಲ್ಲ. ನಾ ಈಗ ಹಚ್ಚಿದ್ನಿ. ಸೃಷ್ಟಿನೂ ಮತ್ತು ಊರಿಗೆ ಹೋಗ್ಯಾಳಂತ ನಿರ್ಗಂಚಿಗೆ. ಮಮ್ಮಿ ಒಬ್ಬೇಕದಾಳ. ನಾ ಮಾತಾಡತ್ತಿದ್ನಿ, ಮಮ್ಮಿ ಮಾತಾಡ್ಕೋತ ಅಳಾಕತ್ ಬಿಟ್ಲು. ನನಗೂ ಒಂಥರ ಇದು ಅನಿಸ್ಬಿಡ್ತು. ಹಂಗಾಗಿ ಸುಮ್ಮ ಕುಂತ್ಬಿಟ್ಟೆ. ಆಯ್ತು ತಗೋರವ ಮತ್ತು ನಾಳೆ ಹಚ್ಚನಂತ ಇಟ್ಬಿಟ್ಟೆ. ಇದು ಉಸುಳಿದೊಂದು ಕತಿನೇ ಐತ್ರಿ. ಉಸುಳಿ ಅಂದ್ರೆ ನಮ್ಮ ಮನ್ಯಾಗ ಇಷ್ಟು ಪಂಚಪ್ರಾಣ ಅಂದ್ರ ನನಗಂತೂ ಇನ್ನೂ ಸಿಕ್ಕಾಪಟ್ಟೆ. ಇದಕ್ಕೆ ಹುಂಚಿ ಹುಳಿ ಹಿಂಡಿ ಉಳ್ಳಾಗಡ್ಡಿ ಅದೇನ ಹಾಕಲ್ಲ, ಬರೀ ನಮ್ಮ ಮನೆ ಮಾಡೋದ್ರಿ ಇದು. ನಮ್ಮ ಮನೆ ಮಾಡೋದು. ಬೇರೆದವ್ರು ಹೆಂಗ್ ಮಾಡ್ತಾರ ಜಾಸ್ತಿ ಹಿಂಗೆ ಮಾಡ್ತಾರ. ಆ ಬೆಳ್ಳುಳ್ಳಿ ಹಾಕಿ ಮಾಡ್ತಾರ ಇದಕ್ಕ. ಇಷ್ಟು ಚಂದ ಮಾಡ್ತಾಳಲ್ಲ ನಮ್ಮ ಮಮ್ಮಿ. ಹೊಸ ಹುಂಚೆಹಣ್ಣೆಲ್ಲ ಯೂಸ್ ಮಾಡ್ಕೊಂಡ್ ಮಾಡ್ತಾರ. ನಂದು ಕರಿ ಹುಂಚೆಹಣ್ಣು ಇತ್ತು, ಹಂಗಾಗಿ ಕರಿ ಕಲರ್. ಕಡ್ಲಿ ಮಾತ್ರ ಹೊಸ ಕಡ್ಲಿ. ರಚಿತಾರ್ಗ ಅವ್ರ ಮನಿ ಮ್ಯಾಗಿದ್ದವ್ರು ಕೊಟ್ಟಿದ್ರಂತ ಊರ್ ಕಡೆದವ್ರೆ. ಅವ್ರ ಹೊಸ ಕಡ್ಲಿನೇ, ಹೊಸ ಕಡ್ಲಿ ಉಸುಳಿಗೆ ಅದು. ನಮ್ಮ ಮಮ್ಮಿ ಅವ್ರ ತಕ ಇವ್ರ ತಕ ಶಿವರಾತ್ರಿ ಬಂತಂದ್ರ ಯಾರ್ಯಾರ ಹೊಲ ಇರ್ತಾವಲ್ಲ ಉಸುಳಿ ಕಡ್ ನಾನೇ ಹೋಗಿದ್ದೆ ನಿಜ ನಿಜಕ್ಕೂ. ಉಸುಳಿಗೆ ಕಡ್ಲಿ ಕೊಡ್ಬೇಕಂತ ಎಕ್ಕ ಮಾಮ, ಉಸುಳಿಗೆ ಕಡ್ಲಿ ಕೊಡ್ಬೇಕಂತ ದೊಡ್ಡವ, ಉಸುಳಿ ಉಸುಳಿ ಮಾಡಕ ಕಡ್ಲಿ ಕೊಡ್ಬೇಕಂತ ಎಲ್ಲರ ಮನೆಗೆ ಅವ್ರು ಎಸಸ್ ಕೊಡ್ತಾರ ಅವ್ರವ್ರದ್ದು ಇದ್ರ ಮ್ಯಾಗ ಬಿಟ್ಟವ್ರು. ಕೆಲವೊಬ್ರು ಸೇರು ಎರಡ್ ಸೇರು ಹಿಂಗತ್ತೆ ಕೊಡೋರು. ಎಲ್ಲರ ಮನೇನೂ ಹೋಗಕಿರ ನಾವು. ಒಬ್ರು ಕೊಟ್ರ ಕೊಟ್ರ ಅಂತಲ್ಲ, ಎಲ್ಲರ ಮನೆ ಅಡ್ಡಾಡಿ ಅಡ್ಡಾಡಿ ಒಂದ್ ಐದಾರು ಸೇರು ಉಸುಳಿ ಕಡ್ಲಿ ಮಾಡ್ತಿದ್ವಿ ನಾವು. ನಮ್ಮ ಮಮ್ಮಿ ಅವನೇ ಮತ್ತೆ ಬ್ಯಾಳಿ ಹೊಡಿತಿದ್ಲು. ಅದೆಲ್ಲ ನನಗ ಒಂಥರ ನೆನಪದಂಗ ಆತು. ಮಮ್ಮಿನೂ ಅದೇ ನೆನಪಿಸ್ಕೊಂಡು ಸೇರ್ ಕಡ್ಲಿ ನೆನೆಕಿದ್ರ ನಿಮ್ಗೆ ಉಸುಳಿ ಚಂದನ ತಿನ್ನೋದ್ರಿ ಅವತ್ತೊಂದಿನ ಉಸುಳಿ. ಮರ್ದ್ ಇವತ್ ಮಾಡಿದ್ಕಿನ್ನ ಇವತ್ ಸೌಮ್ಯ ಸಂಜೆ ಟೈಮ್ದಾಗ ಮಾಡ್ತಿದ್ರು, ಒಂದಟ್ ಬಿಡು ಟೈಮ್ದಾಗ. ಆ ಸ ಮರ್ದಿನ ರೀ ಹುಂಚಿ ಇದು ನಿಂಡಿ ನಿಂಡುದು ಬಟ್ಟಲಾಗ ಕೊಳದು ತಿನ್ನೋದು. ಒಂದಿನ ಚಂತನ ಊಟನೂ ಮಾಡ್ಲಿಕ್ಕಿಲ್ಲ.
ಅಷ್ಟು. ಆ ನಾನು ಉಪವಾಸ ಮದ್ವಿಕಿನ್ನ ಮುಂಚೆ ಉಪವಾಸ ಮಾಡ್ತಿದ್ನಲ್ಲ, ಅವಾಗ ಹುಸುಳಿ ಕಾಳು ಪಲ್ಯ ಒಬ್ರು ಬರೇ ಹಣ್ಣು ತಿಂದು ಬಿಡ್ತಾರ, ನನಗೆ ಹಣ್ಣು ತಿಂದು ಬಿಡಕ್ ಹಾಕಿದ್ದಿಲ್ಲ. ಹುಸುಳಿ ಕಾಳು ಶೇಂಗಾ ಸಾರು ಫಿಕ್ಸ್ ರೀ. ಶೇಂಗಾ ಸಾರು ಸೊಸೈಟಿ ಅನ್ನ, ಅದ್ರ ಜೊತೆಗೆ ಈ ಹುಸುಳಿ ಕಾಳು ಪಲ್ಯ ಸಿಕ್ಕಾಪಟ್ಟೆ ಒಂಥರ ಹಳಿ ನೆನಪೆಲ್ಲ ನೆನಪಾದಂಗ ಅದು. ನಾನ್ ಮಾಡಿದ್ದು ಕೂಡ ತುಂಬಾನೇ ಅಂದ್ರ ಮಸ್ತ್ ಅಂದ್ರ ಮಸ್ತ್ ಟೇಸ್ಟ್ ಆಗೈತಿ. ಹೊಟ್ಟಿ ಕೂಡ ಸಿಕ್ಕಾಪಟ್ಟೆ ಹಸಿವು ಆಗೈತಿ. ಒಂದ್ ಮಮ್ಮಿ ಆ ತರ ತ್ರಾಸ್ ಮಾಡ್ಕೊಂಡಲ್ಲ, ಒಂದ್ ಸೇರ್ ಮಾಡಿದ್ರು ಸಾಲ್ತಿದ್ದಿಲ್ಲ. ಇವತ್ತ ಸೃಷ್ಟಿನೂ ಅಲ್ಲೇ ಅದಾಳ, ಕಡ್ಲಿ ನೆನೆಯಕ್ಕೂ ಇಲ್ಲ, ಉಸಿರು ಮಾಡಕ್ನು ಹೋಗಿಲ್ಲ. ನನಗೂ ಹಿಂಗೆಲ್ಲ ನೆಗಡಿ ಆಗೈತೆ ಅಂತೇಳಿ ಸಕ್ರೆ ಎಡಿ ಹಿಡ್ದಿನಿ. ಇನ್ನೇ ಈಗ ಉಳ್ಳಿ ಸಂಗಟಿ ಮಾಡಿ ಮಾಡ್ಕೊಂಡಿ ನೋಡ ಅಂತಂದ್ಲು. ಒಂಥರ ಮನ್ಸಿಗೆ ಹೆಂಗೋ ಅನಿಸ್ಬಿಡ್ತ್ರಿ, ಏನಪ್ಪಾ ಅಂತೇಳಿ. ನಾವೆಲ್ಲ ಈ ತರ ಬಡ್ಕೊಂಡ್ ಬಡ್ಕೊಂಡ್ ನಾವು ಹಿಂಗೇ ರೀ. ಮತ್ತ ಈ ಮಕ್ಳದಾವು ಗಂಡ ಹಿಂಗ ಹಂಗ ಅಂತೇಳಿ ಎಲ್ಲ ಸ್ಪೆಷಲ್ ಮಾಡ್ಬೇಕಂತೇಳಿ ಮಾಡ್ಕೋತೀವಿ. ಈಗ ಮಮ್ಮಿಯರು ಮಕ್ಳು ಅದಾರಲ್ಲ, ನನ್ ಮಕ್ಳು ತಿಂತಾರಲ್ಲ ಅಂತೇಳಿ ಅವ್ರು ಮಾಡ್ತಿದ್ರು. ಒಂಥರ ಪೀಳಿಗೆ ಅದು ಹಂಗೆ ಮುಂದ್ ಹೋಗೋದ್ರಿ. ನಮಗೋಸ್ಕರ ಅಂತೇಳಿ ನಾವು ಇರ್ತೀವಿ, ಮಕ್ಕಳದೆಲ್ಲ ಆಗಿದ್ಮೇಲೆ ನಮಗೋಸ್ಕರ ಇಲ್ಲ ಹೋಲ್ ಬಿಡು. ಒಂದ್ ಏನಾದ್ರೂ ತಗೋಬೇಕಂದ್ರೆ ಇಲ್ಲ ನಮ್ಮ ಮಕ್ಳಿಗೆ ತಗೋಬೇಕು. ಈ ಪ್ರತಿ ನಾನು ಎಲ್ಲಿ ಹೋದ್ರು ಬರೀ ಹುಡುಗರ ಅಂಗಿನೇ ನೋಡುದ್ರಿ. ಈಗ ಹುಡುಗರ್ ಬಟ್ಟಿ, ಹುಡುಗರ ಅಂಗಿ. ಈಗೂನು ನೋಡ್ರಿ, ನಾನು ಅಲ್ಲಿ ಟಿ ಶರ್ಟ್ ತಗೊಂಡ್ ಬಂದೀನಿ, ಇಬ್ರಿಗೆ ಹಾಕಿದ್ರು ಹೊಸವೇ ರೀ ಅಂಗಿ. ಒಂದೇ ತರ ಅಂಗಿ ಇರ್ಲಿ ಅಂತೇಳಿ. ಇದು ಕಲರ್ ಒಂಥರ ಹೆಂಗೋ ಚಂದ ಅನ್ಸಾಕತ್ತಿದ್ವು. ಇಬ್ರಿಗೆ ಸೇಮ್ ತಂದೀನಿ. ಟಿ ಶರ್ಟ್ನು ಚಲೋ ಅದಾವ್ರಿ, ಕ್ವಾಲಿಟಿನೂ ಏಕ್ ನಂಬರ್ ಅದಾವು. ಏನೂ ಹೋಗಲ್ರಿ, ಕಲರ್ ಹೋಗಲ್ಲ, ಲೂಸ್ನ್ ಆಗಲ್ಲ, ಏನೂ ಹೋಗಲ್ಲ. ಇಬ್ರಿಗೆ ಯಾವಾಗಾರ ಸೇಮ್ ಹಾಕಕ್ ಬರುತ್ತೆ ಅನ್ಕೊಂಡ್ ತಗೊಂಬಂದಿನಿ. ಬೈತಿರ್ತಾ ಎಲ್ಲೋದ್ರು ಬರೇ ಹುಡುಗರ್ ಚಡ್ಡಿ, ಹುಡುಗರ ಅಂಗಿ ಇವೇ ಒಟ್ಟು ನನ್ನ ಕಣ್ಣಿಗೆ ಕಾಣೋದು ಈ ಸದ್ಯಕ್ಕ. ಅದೊಂಥರ ಹಂಗ ಅನಿಸ್ಬಿಡ್ತೈತಿ ನನಗೊಂದ್ ಭಾಳ ಅಂದ್ರ ಭಾಳ ಆಸೆ ಐತ್ರಿ ಜೀವನದಾಗ ಮನಿದಂತೇಳಿ. ಇಲ್ಲಿ ನಮ್ ಬಾಡಿಗೆ ಕಟ್ಟಿ ಇರೋದಾಗಂಗಿಲ್ಲ. ಪ್ರತಿಯೊಬ್ಬರದ್ದು ಒಂದೊಂದ್ ಕನಸು ಇದ್ದೇ ಇರ್ತಾವು. ನನ್ ಕನಸು ನನ್ ಮದ್ವಿಕಿನ ಮುಂಚೆ ನಮ್ಮ ಮಮ್ಮಿ ಎಲ್ಲ ಹಿಂಗ್ ರೊಕ್ಕ ಅದೆಲ್ಲ ಕೊಡೋದ್ ನೋಡಿ ಜೀವನದಾಗ ಮಾಡ್ಬಾರ್ದಪ್ಪ ಅಂತಿದ್ದು ಸಾಲ. ಇವಾಗ ಶಿವರಾತ್ರಿ ದಿನ ಹೇಳ್ತೀನಿ ನಾನು, ನಮ್ದು ಲೋನ್ ಐತ್ರಿ, ಹಂಗಾಗಿ ಅದ್ರದ್ದೊಂದು ನಂಗೆ ಟೆನ್ಷನ್ ಭಾಳ ಅಂದ್ರೆ ಭಾಳ ಐತಿ. ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಇವತ್ತ ಹತ್ತು ರೂಪಾಯಿ ತಗೊಂಡು ಐದು ರೂಪಾಯಿ ತಿಂದು ಐದು ರೂಪಾಯಿ ಉಳಿತಪ್ಪ ನಮಗ ಅಂದ್ರೂ ಚಿಂತಿಲ್ಲ, ಸಾಲ ಅನ್ನೋದು ನನಗೆ ಇರ್ಬಾರ್ದು ಅಂತೇಳಿ. ಪ್ರತಿ ಸಲನು ಏನಾದ್ರೂ ಊರ್ ಕಡೆ ಆಗುದು ಮತ್ತ ಲೋನ್ ತೆಗೀದು ಮಾಡೋದು ಇದು ನಡ್ದೇ ನಡಿತೈತ್ರಿ. ಇರ್ಲಿ ರೀ, ಇವತ್ತಿನ ವಿಷಯ ಏನೈತೆ ಅದಷ್ಟೇ ಮಾತಾಡೋಣ ಅಂತ ಹೇಳ್ಕೊತಂದ್ರೆ ಏನೋ ಸಿಕ್ಕಾಪಟ್ಟೆ ಹಂಗೆ ಹೇಳ್ತಾನೆ ಇರ್ಬೇಕು ಅನ್ಸುತ್ತ. ಊಟ ಮಾಡ್ತೀನಿ ಅಂತ, ಬಾಯ್. ಹಾಯ್ ಫ್ರೆಂಡ್ಸ, ಮತ್ತೆ ಈಗ ನಾನು ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋ ಅಂತೂ ನಿಮ್ಗೆ ಸಿಕ್ಕಾಪಟ್ಟೆ ಒಂಥರ ಮಿರ್ಚಿ ಮಂಡಕ್ಕಿ ಅಂತಾರಲ್ಲಾಗುತ್ತೆ. ಮುಂಜಾನೆ ಹೋಗೋದ್ರ ಜೊತೆಗೆ ಅಡಿಗೆ, ಅದ್ರ ಜೊತೆಗೆ ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲನೂ ಒಂದೇ ವಿಡಿಯೋದೊಳಗೆ ಸಿಕ್ತು ಅಂತೇಳಿ ಅನ್ಕೋತೀನಿ ನಾನು ನಿಮ್ಗೆ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟು ದಿನ ವಿಡಿಯೋದೊಳಗೆ ಇವತ್ತೊಂದು ಸ್ವಲ್ಪ ನಿಮಗೆ ನೋಡಕ್ಕೆ ಚೇಂಜ್ ಸಿಕ್ತು. ಯಾಕಂತಂದ್ರೆ ನಾನು ಕೂಡ ಸೀರೆ ಉಟ್ಟಿದ್ನಿ, ಓಂಕಾರಿಗೆ ಹೊಸ ಡ್ರೆಸ್ಸು, ಶ್ರೀಗ್ನು ಫಸ್ಟ್ ಟೈಮ್ ಹೊಸ ಡ್ರೆಸ್ಸು, ಅವ್ರ ಪಪ್ಪ ಒಬ್ಬರೇ ಮನ್ಯಾಗಿದ್ದು ಇದನ್ನ ಮಾಡಿ ಹಾಕೊಂಡ್ರು. ನಾನು ಮತ್ತೆ ಮೊನ್ನೆ ಗಣಪತಿ ಜನ್ಮಾಷ್ಟಮಿ ದಿನನೇ ಹಾಕೊಳ್ಳೋದಿತ್ರಿ ಅದು ಸೀರೆನ. ಅವಾಗ ಅದು ಕ್ಯಾನ್ಸಲ್ ಆಗಿ ಅಂದ್ರ ಇದು ಆಗಲಿಲ್ಲ. ಬ್ಲೌಸ್ ಕೂಡ ನಾನು ಬೇರೆದವರಿಗೆ ಹೊಲೆ ಕೊಟ್ಟಿದ್ನಿ. ಆ ಟೈಮ್ದಾಗ ಅವ್ರು ಹೊಲ್ದು ಕೊಡ್ಲಾರ್ದಕ್ಕೆ ನಾನು ಅದು ಉಟ್ಟಿದ್ದಿಲ್ಲ. ಸುಮ್ಮನೆ ಅಂಡ ಬಂಡ ಇಷ್ಟು ದಿನ ಅಂಡ ಬಂಡ ಉಟ್ಟು ಸಾಕಾಗೈತ್ರಿ. ಈಗೂ ಅಂಡ ಬಂಡ ಅದಾವು, ಇನ್ನು ಮ್ಯಾಗ ತೊಗೊಳ್ಳೋ ಸೀರೆ ಪ್ರತಿಯೊಂದು ಬ್ಲೌಸನ್ನು ಹೊಲ್ಕೊಂಡು ಇಟ್ಕೋಬೇಕು ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಅಂತೇಳಿ ಇದನ್ನ ಮಾಡಿದ್ನಿ. ಮೊದ್ಲಿನ ಯಾವ ಇವಾಗ ಸೆಟ್ ಆಗಂಗಿಲ್ಲ. ಅಲ್ಲ ಆಲ್ಮೋಸ್ಟ್ ನಾನು ಮತ್ತು ಡಯಟ್ ಮತ್ತು ಮಾಡ್ಕೋತ ಮೊದ್ಲಿನ ಲೆವೆಲಿಗೆ ಬನ್ನಿ ಅಂತಂದ್ರೆ ಕರೆಕ್ಟ್ ಆಗುತ್ತಾ ಅಂತೇಳಿ ಅಂದ್ಕೊಂಡಿನಿ. ನೋಡೋಣಂತ ಏನೇನಾಗುತ್ತಾ ಅಂತೇಳಿ. ದಯವಿಟ್ಟು ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ನೀವು ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ದಯವಿಟ್ಟು ನಮಸ್ಕಾರ, ಬಾಯ್.